ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. So ನೀವೇನಾದರೂ ಮೊದಲನೇ ಸಲ ನನ್ನ ಚಾನಲ್ನ ವಿಸಿಟ್ ಮಾಡ್ತಾರೆ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡೋದನ್ನು ಮಾತ್ರ ಮರಿಬೇಡಿ. ಓಕೆ, ಆ್ಯಂಡ್ ನೀವೇನಾದರೂ ಪರ್ಸ್ನಲ್ ರೀಡಿಂಗಿಗೆ ಅವಶ್ಯಕತೆ ಇದೆ ಮೇಡಮ್, ನನಗೆ ನನಗೂ ಸಹ ಕೆಲವೊಂದು ಸಮಸ್ಯೆಗಳಿದೆ ಅಂದರೆ ಖಂಡಿತವಾಗ್ಲೂ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಆಫೀಸ್ ಕಾಂಟ್ಯಾಕ್ಟ್ ನಂಬರ್, ನೀವು ಸಂಪರ್ಕವನ್ನು ಮಾಡ್ಬೋದಾಗಿದೆ. ಸೊ ಗೈಸ್, ಇಂದಿನ ಒಂದು ವಿಡಿಯೋದಲ್ಲಿ ಮೇಯ್ನ್ ಆಗಿ ಯಾವ ಒಂದು ಟಾಪಿಕ್ಕಿನ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ ಅಂದರೆ, ನಿಮ್ಮ ಒಂದು ವ್ಯಕ್ತಿಯ ಕರೆಂಟ್ ಫೀಲಿಂಗ್ಸ್ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಆ್ಯಂಡ್ ನೀವು ತುಂಬ ಇಷ್ಟಪಡುವಂಥ ವ್ಯಕ್ತಿಯ ಒಂದು ಮನಸ್ಸಿನಲ್ಲಿ ಯಾವ ರೀತಿಯ ಒಂದು ಭಾವನೆ ಅಂತಕ್ಕಂಥದ್ದು ಇದೆ ಅಂತಕ್ಕಂಥದ್ದನ್ನ ಇವತ್ತಿನ ಒಂದು ವಿಡಿಯೋ ಮುಖಾಂತರ ನಾವು ತಿಳ್ಕೊಳ್ಳೋಣ ಬನ್ನಿ. ಆ್ಯಂಡ್ ಯಾರೆಲ್ಲ ತುಂಬ ಪಾಸಿಟಿವ್ ಆಗಿ ಏನೋ ಕಮೆಂಟ್ಸ್ ಮಾಡ್ತೀರಾ, ತುಂಬಾ ಒಂದು ಪ್ರೀತಿಯನ್ನು ತೋರಿಸ್ತಾ ಇದ್ದೀರಾ, ನನ್ನ ಕಡೆಯಿಂದ ತುಂಬ ತುಂಬ ಧನ್ಯವಾದಗಳನ್ನು ನಾನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಓಕೆ, ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ಸೊ ಕಾಮ್ ಆಗಿ ನಿಮ್ಮ ಮೈಂಡನ್ನು ಕಾಮ್ ಮಾಡ್ಕೋತಾ ನಿಮ್ಮ ಪರ್ಸನನ್ನು ನೀವು ವಿಜುವಲೈಸೇಷನ್ ಮಾಡಬೇಕಾಗತ್ತೆ. ಸೊ ನೋಡೋಣ ಅವರ ಒಂದು ಎನರ್ಜೀಸ್ ಯಾವ ಥರ ಇದೆ ಅಂತ. ಯುನಿವರ್ಸ್, ಡಿವೈನ್, ದಯವಿಟ್ಟು ಗೈಡ್ ಮಾಡಿ, ನನ್ನ ಏಂಜಲ್ಸ್ ಗೈಡ್ ಮಾಡಿ. ಸೊ ನಿಮ್ಮ ವ್ಯಕ್ತಿ ಸಹ ಅದೇ ಥರ ಥಿಂಕ್ ಮಾಡ್ತಾರ ನಿಮ್ಮ ಬಗ್ಗೆ, ನೋಡೋಣ. Okay, so we have the cups energies ಬರ್ತಾ ಇದೆ. All right, and we have, all right, so these are the energies. So guys, ಈ ಒಂದು ಎನರ್ಜೀಸ್ನ ಸೂಕ್ಷ್ಮವಾಗಿ ನೋಡೋದಾದ್ರೆ, ಸಿ ನಿಮ್ಮ ಪರ್ಸನ್ ಎಲ್ಲೋ ಒಂದ್ ಕಡೆ ಚೀಟಿಂಗ್ ಅಂತಕ್ಕಂಥದ್ದು ತುಂಬಾ ಮಾಡ್ತಾ ಇದ್ದಾರೆ. ಅಂದ್ರೆ ಒಂದ್ ರೀತಿ ಸ್ವಾರ್ಥವಾಗಿ ಬಿಹೇವ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಸಿ ಏಳನೇ ಕಾರ್ಡು ಕೇತುನ ಸಹ ರೆಪ್ರೆಸೆಂಟ್ ಮಾಡುತ್ತೆ, ಕೇತುವಿನ ಒಂದು ಕಾರ್ಡ್ ಅಂತಾನು ಹೇಳ್ತೀವಿ. ಇದು ಅಂದ್ರೆ ಒಂದ್ ರೀತಿ ತುಂಬಾ ಒಂಥರ ಮೈಂಡ್ಲೆಸ್ ಆಗಿ, ಅಂದ್ರೆ ಬುದ್ಧಿಶಕ್ತಿ ಇಲ್ದೇನೆ ಯೋಚನೆ ಮಾಡ್ತಕ್ಕಂಥದ್ದು. ಸೊ ಈ ತರ ಎನರ್ಜೀಸ್ ಅಂತಕ್ಕಂಥದ್ದನ್ನ ನಾನಿಲ್ಲಿ ತುಂಬಾನೇ ನೋಡ್ತಾ ಇದ್ದೀನಿ. ಸಿ ಅವ್ರಿಗೆ ಏನಪ್ಪಾ ಅಂದ್ರೆ ನಿಮ್ಮ ಬಳಿ ಇರಬೇಕು ಅಂತಾನೂ ಇಲ್ಲ, ಅಟ್ the same time ನಿಮಗೆ ಕಮಿಟ್ಮೆಂಟ್ ಕೊಡಬೇಕು ಅಂತಾನೂ ಅವರ ಮನಸ್ಸಿನಲ್ಲಿ ಇಲ್ಲ ಅಂತ ಹೇಳ್ಬೋದು. ಸೊ ಒಂದ್ ರೀತಿ ಹೇಳೋದಾದ್ರೆ ಹ್ಮ್ ಈ ಪರ್ಸನ್ಗೆ ನೀವು ಬೇಕು, ಅಟ್ the same time ನಿಮ್ ಜೊತೆ ಇರೋದಕ್ಕೂ ಅವ್ರಿಗೆ ಇಷ್ಟ ಇಲ್ಲ. ಸೊ ಈ ತರ ಒಂದು ಎನರ್ಜೀಸ್, ಅಂದ್ರೆ ನೀವು ಬಿಟ್ರು ಅವ್ರು ನಿಮ್ಮನ್ನ ಬಿಡೋದಿಲ್ಲ. ಸೊ ಅವಾಗ ಅವಾಗ ಮೆಸೇಜ್ ಮಾಡೋದು, ಅವಾಗ ಅವಾಗ ನಿಮ್ಗೆ ಡಿಸ್ಟರ್ಬ್ ಮಾಡೋದು. ಸೊ ನೀವು ಅನ್ಕೊಂಡ್ಬಿಟ್ಟಿರ್ತೀರ, ನಾ ಅಯ್ಯೋ ನನ್ಗೆ ಇವ್ರ ಸವಾಸನೇ ಬೇಡಪ್ಪ, ತುಂಬಾನೇ ನಾನು ನೋಡ್ಬಿಟ್ಟಿದ್ದೀನಿ ಅಂತಂದ್ರೂನುವೆ ಪದೇ ಪದೇ ಅವರು ನಿಮ್ಮನ್ನ ಸಂಪರ್ಕವನ್ನ ಮಾಡ್ತಾರೆ ಅಂತ ಹೇಳ್ಬೋದು.
ಆ್ಯಂಡ್ ಸಂಪರ್ಕ ಮಾಡಿದ್ರು ಅದು ಪ್ರೀತಿಯಿಂದಾನಾ ಅಂತ ಪ್ರಶ್ನೆ ಎಲ್ಲರಲ್ಲಿ ಮೂಡುತ್ತೆ ಅಲ್ವಾ? ಸೊ ಇಲ್ಲಿ ಆ ಹೇಳಬೇಕು ಅಂತಂದ್ರೆ ಪ್ರೀತಿಗಿಂತ ಒಂದು ರೀತಿ ಸ್ವಾರ್ಥತೆ ಅಂತಕ್ಕಂಥದ್ದು ಜಾಸ್ತಿ ಇದೆ. ನೀವು ಬೇಕಿದ್ರೆ ಆ ಗಮನಿಸ್ಬಹುದು. ಓಕೆ, ಅವರ ಒಂದು ನಡವಳಿಕೆ ಅಥವಾ ಅವ್ರು ಆಡೋ ರೀತಿ ಅಥವಾ ಬಂದಾಗೆಲ್ಲ ನಿಮ್ಮ ಬಳಿ ಏನಾದ್ರು ಒಂದು ಹಣದ ವಿಚಾರ ಅಂತಕ್ಕಂಥದ್ದು ಏನಾದ್ರು ತರ್ತಕ್ಕಂಥದ್ದು. ಸೊ ಈ ಥರ ಎನರ್ಜೀಸ್ ಅಂತಕ್ಕಂಥದ್ದು ಇಲ್ಲಿ ತುಂಬಾನೇ ಕಾಣಿಸ್ತಾ ಇದೆ ಅಂತ ಹೇಳ್ಬೋದು. ಒಂದು ರೀತಿ ಹೇಳ್ಬೇಕು ಅಂದ್ರೆ ನೆಗೆಟಿವ್ ಮೈಂಡ್ ಸೆಟ್ ಅಂತಕ್ಕಂಥದ್ದು ಬಹಳ ಇದೆ ಈ ಒಂದು ವ್ಯಕ್ತಿಗೆ. ಆದಷ್ಟು ಎಚ್ಚರಿಕೆಯಿಂದ ಇರಿ. ಇವ್ರು ಏನ್ ಕೇಳ್ತಾರೆ ನಿಮ್ಗೆ ಅಥವಾ ಅವ್ರು ಆಡುವಂಥ ಮಾತುಗಳು ಯಾವ ಥರ ಇರುತ್ತೆ ಸ್ವಲ್ಪ ಎಚ್ಚರ ವಹಿಸಿದ್ರೆ ಉತ್ತಮ. ಆ್ಯಂಡ್ ಸ್ಟಕ್ ಎನರ್ಜೀಸ್ ಅಂತಕ್ಕಂಥದ್ದು ಬಹಳ ನೋಡ್ತಾರೆ. ಏನಂದ್ರೆ ಇದು ಒಂದು ತುಂಬಾ ವರ್ಷದಿಂದ ಬಂದಿರತಕ್ಕಂಥ ಒಂದು ರಿಲೇಶನ್ಶಿಪ್ ಆಗಿರುತ್ತೆ ಎಷ್ಟೋ ಜನಕ್ಕೆ. ಆ್ಯಂಡ್ ಎಷ್ಟೋ ಜನ ಅವರ ಒಂದು ಫ್ಯಾಮಿಲಿ ಅಂದ್ರೆ ನಿಮ್ಮ ರಿಲೇಟಿವ್ಸೇ ಆಗಿರ್ತಾರೆ ಇವರು. ಓಕೆ, ಸೊ ಆ ಥರ ಎನರ್ಜೀಸ್ ಇದೆ. ಬಟ್ ಸ್ಟಿಲ್ ಈ ಒಂದು ಪೆಂಟಿಕಲ್ ಕಾರ್ಡ್ ಬಂದಿರೋದ್ರಿಂದ ತುಂಬಾ ಎಳೆದಾಟ ಅಂತ ಹೇಳ್ಬೋದು. ಅಂದ್ರೆ ನಾನು ಹೇಳ್ದಂಗೆ ಕಮಿಟ್ಮೆಂಟು ಕೊಡಲ್ಲ, ಇಲ್ಲಿ ನಿಮ್ ಜೊತೆ ಇರೋದಕ್ಕೂ ಅವ್ರಿಗೆ ಇಷ್ಟ ಆದ್ರೂ ಇಷ್ಟ ಇಲ್ಲ, ಒಂಥರ ವಿಚಿತ್ರ ಅನ್ಸ್ಬಹುದು ನಿಮ್ಗೆ ಇವರ ಬಿಹೇವಿಯರ್ ನೋಡಿ. ಬಟ್ ಅದೇ ತರ ಬಿಹೇವಿಯರ್ನ ಇವರು ಹೊಂದಿದ್ದಾರೆ. ಬಟ್ ಎಸ್, ಖಂಡಿತ ಇವರು ಇವಾಗ ನಿಮ್ಗೆ ಏನಾದ್ರೂ ಬ್ರೇಕಪ್ ಝೋನ್ ಅಥವಾ ಮಾತುಕತೆ ಅಷ್ಟ ಆಗ್ತಾ ಇಲ್ಲ ಮೇಡಮ್ ಅನ್ನುವ್ರಿಗೆ ಖಂಡಿತವಾಗ್ಲೂ ಅವ್ರ ಕಡೆಯಿಂದ ಒಂದು ಮೆಸೇಜ್ ಅಥವಾ ಕಾಲ್ ಒಂದು ಹನ್ನೆರಡು ವಾರದಲ್ಲೇ ನಿಮಗೆ ಅವ್ರ ಕಡೆಯಿಂದ ಒಂದು ಸುದ್ದಿ ಅಂತಕ್ಕಂಥದ್ದು ಕೇಳ್ಪಡ್ತೀರಾ. ಅವ್ರಾಗ ಅವರೇ ನಿಮಗೆ ಮೆಸೇಜ್ ಅನ್ನ ಮಾಡ್ತಕ್ಕಂಥದ್ದು ಅಥವಾ ಕಾಲ್ ಮಾಡ್ತಕ್ಕಂಥದ್ದು ಅಥವಾ ನೇರವಾಗಿ ಬಂದು ಭೇಟಿ ಆಗ್ತಕ್ಕಂಥ ಒಂದು ಸಾಧ್ಯತೆ ಸಹ ಈ ಒಂದು ಹನ್ನೆರಡು ವಾರದ ಒಳಗೆ ಕಾಣಿಸ್ಕೋತಾ ಇದೆ. ಅವರು ಮೇನ್ ಆಗಿ ಫ್ಯೂಚರ್ ಅನ್ನ ನೋಡ್ತಾ ಇದ್ದಾರೆ ಅಂತ ಹೇಳಬಹುದು. ಸೊ ನಿಮ್ಮ ವಿಚಾರವಾಗಿ, ನಿಮ್ಮ ರಿಲೇಶನ್ಶಿಪ್ ಕುರಿತಾಗಿ ಒಂದು ಫ್ಯೂಚರ್ ಅಂದ್ರೆ ಮೈಂಡ್ ಅಲ್ಲಿ ಒಂದ್ ರೀತಿ ಹೇಳ್ಬೇಕು ಅಂದ್ರೆ, ಇಲ್ಲ ನಾನು ಇದು ಸಾಧನೆ ಮಾಡ್ಬೇಕು, ಇದನ್ನ ನಾನು ಸರಿ ಮಾಡ್ಕೋಬೇಕು ಅನ್ನೋ ಒಂದು ಆಲೋಚನೆ ಇವರ ಮೈಂಡ್ ಅಲ್ಲಿ ಇದೆ ಅಂತಾನೆ ಹೇಳಬಹುದು. ಅಂಡ್ ನಾನು ಏನ್ ಹೇಳ್ತೀನಿ ಅಂದ್ರೆ, ಸಿ ಈ ವ್ಯಕ್ತಿ ಹತ್ರ ಕೆಲವೊಮ್ಮೆ ಅನ್ಸುತ್ತೆ, ಓಕೆ ನನ್ನ ಹತ್ರ ಎಲ್ಲಾನು ಇದೆ, ನನ್ಗೇನ್ ಕಮ್ಮಿ, ನಾನ್ ಯಾಕೆ ಕಾಂಪ್ರಮೈಸ್ ಆಗ್ಬೇಕು, ಬೇಕಿದ್ರೆ ಅವರೇ ಬಂದು ಕಾಂಪ್ರಮೈಸ್ ಮಾಡ್ಕೊಳ್ಳಿ ಅನ್ನೋದು ಒಂದು ತಲೆನಲ್ಲಿ ಇರುತ್ತೆ. ಓಕೆ, ಬಟ್ ಆದ್ರೂನು ಕೆಲವೊಮ್ಮೆ ಏನಾಗುತ್ತೆ, ಇವ್ರು ಹೇಳ್ತಾರೆ, ಇಲ್ಲ ನಾನು ಫ್ಯೂಚರ್ ಬಗ್ಗೆನೂ ಯೋಚನೆ ಮಾಡ್ತಾ ಇದೀನಿ, ನಾನ್ ಚೆನ್ನಾಗಿ ದುಡಿದ್ರೆ ಅಲ್ವಾ ನಿಮ್ಮನ್ನ ಚೆನ್ನಾಗಿ ನೋಡ್ಕೊಳಕ್ಕಾಗೋದು. ಸೊ ಈ ತರ ಒಂಥರ ಕನ್ವಿನ್ಸ್ ಮಾಡೋದಕ್ಕೆ ತುಂಬಾನೇ ಟ್ರೈ ಮಾಡ್ತಾರೆ ಈ ವ್ಯಕ್ತಿ ಅಂತ ಹೇಳಬಹುದು. ಬಟ್ ತುಂಬಾ ತುಂಬಾ ಆಟಿಟ್ಯೂಡ್ ಇರ್ತಕ್ಕಂಥ ವ್ಯಕ್ತಿ, ಅಷ್ಟು ಈಸಿಯಾಗಿ ಯಾವುದೇ ಕಾರಣಕ್ಕೂ ಇವರು ಯಾರನ್ನ ಮಾತನ್ನು ಕೇಳಕ್ ಹೋಗಲ್ಲ, ನಿಮ್ಮ ಮಾತನ್ನು ಸಹ ಇವ್ರು ತುಂಬಾನೇ ಇಗ್ನೋರ್ ಮಾಡ್ತಾರೆ. ಹಾಗಾಗಿ ಎಚ್ಚರ ವಹಿಸ್ತಕ್ಕಂಥದ್ದು ಬಹಳ ಮುಖ್ಯ.
ಆ್ಯಂಡ್ ನೀವೇನಾದರೂ ಪಾಸ್ಟಲ್ಲಿ ಏನಾದ್ರು ಈ ವ್ಯಕ್ತಿ ಜೊತೆ ಜಗಳ ಆಡಿದ್ದು ಅಥವಾ ಏನೋ ಒಂದು ಸುಳ್ಳು ಹೇಳಿದ್ದು, ಏನೋ ಒಂದು ಘಟನೆ ನಡೆದಿರುತ್ತೆ, ಅದನ್ನ ಪದೇ ಪದೇ ಈ ಒಂದು ವ್ಯಕ್ತಿ ಅದನ್ನ ನೆನಪಿಸ್ಕೋತಾರೆ ಅಂತಾನೆ ಹೇಳ್ಬೋದು. ತುಂಬಾ ಈ ವ್ಯಕ್ತಿಗೆ ಆ ಒಂದು ಪಾಸ್ಟ್ ಅಂತಕ್ಕಂಥದ್ದು ಕಾಡುತ್ತೆ. ಸೊ ಯಾವುದೋ ಒಂದು ವಿಚಾರ ಇವರ ಮನಸ್ಸಿನಲ್ಲಿ, ಅಂದ್ರೆ ಹಿಂದೆ ನಡೆದಿರ್ತಕ್ಕಂಥ ಯಾವುದೋ ಒಂದು ಘಟನೆ ಇವತ್ತಿಗೂ ಇವರ ಮನಸ್ಸಿನಲ್ಲಿ ತುಂಬಾನೇ ಕಾಡ್ತಾ ಇದೆ ಅಂತಾನು ಹೇಳ್ಬಹುದು. ಸೊ ಮೈಂಡ್ ಅಂಡ್ ಇವ್ರು ಹೇಳ್ಬೇಕಂದ್ರೆ ಕಮ್ಯುನಿಕೇಶನ್ ಅಷ್ಟು ಸರಿಯಾಗಿ ಮಾಡಲ್ಲ ಈ ಒಂದು ವ್ಯಕ್ತಿ. ಯಾಕಂದ್ರೆ ಹಳೆಯ ಒಂದು ಘಟನೆ ಏನಿದೆ ಇವರ ಮನಸ್ಸಿನ ಮೇಲೆ ಎಷ್ಟು ಮಟ್ಟಿಗೆ ಪರಿಣಾಮ ಬಿದ್ದಿದೆ ಅಂತಂದ್ರೆ ಇವತ್ತಿನವರೆಗೂ ಅವ್ರಿಗೆ ಅದು ಒಂಥರ ಕ್ವಶನ್ ಮಾರ್ಕ್ ಆಗೇ ಉಳ್ಕೊಂಡ್ಬಿಟ್ಟಿದೆ. ಹಳೆ ಯಾಕೆ ನನ್ಗೆ ಹಂಗಾಯ್ತು, ನನ್ನ ಜೀವನದಲ್ಲಿ ಯಾಕೆ ಜನ ಮೋಸ ಮಾಡ್ತಾರೆ ಅನ್ನೋದ್ರ ಒಂದು ಟೆನ್ಷನ್ ಅಂತಕ್ಕಂಥದ್ದು, ಕೊರಗಂತಕ್ಕಂಥದ್ದು ಇನ್ನೂ ಈ ವ್ಯಕ್ತಿಯಲ್ಲಿ ಮನೆ ಮಾಡಿದೆ ಅಂತ ಹೇಳ್ಬೋದು. ನೋಡೋಣ ನಮ್ಮ ಏಂಜಲ್ಸ್ ಯಾವ ಒಂದು ಗೈಡೆನ್ಸ್ ಅನ್ನ ಕೊಡ್ತಾರೆ ಈ ಒಂದು ವಿಚಾರದಲ್ಲಿ. ಗೈಡೆನ್ಸ್ ಏಂಜಲ್ಸ್ ಸಿ ನೋ ಅಂತ ಹೇಳ್ತಾರೆ. ಅಂದ್ರೆ ಈ ವ್ಯಕ್ತಿಯ ಒಂದು ಭಾವನೆ ಅಥವಾ ಈ ವ್ಯಕ್ತಿ ಯಾತಕ್ಕೋಸ್ಕರ ನಿಮ್ಮ ಒಂದು ಬಳಿ ಬರ್ತಾರಲ್ಲ, ಅದು ಒಳ್ಳೆಯ ಉದ್ದೇಶ ಅಲ್ಲ. So choose a new direction ಅಂತಾನು ಹೇಳ್ತಾ ಇದ್ದಾರೆ ಏಂಜಲ್ಸ್. ಸೊ ನೀವು ಒಂದು ಹೊಸ ಪರ್ಸೆಪ್ಷನ್, ನಿಮ್ಮ ಒಂದು ದೃಷ್ಟಿಕೋನವನ್ನ ನೀವು ಬದಲಾಯಿಸ್ಕೋಬೇಕಾಗುತ್ತೆ. ಸಿ ಎಷ್ಟೋ ಜನ ಅನ್ಕೋತೀರಾ, ಓಕೆ ಅವ್ರು ಚೆನ್ನಾಗಿ ಮಾತಾಡಿದ ಕೂಡಲೇ ಓಕೆ ಇದು ಒಂದು ಪ್ರೀತಿ ಮಮತೆ ತೋರಿಸ್ತಾ ಇದ್ದಾರೆ, ಆ ಒಂದು ಖುಷಿ ಅಂತಕ್ಕಂಥದ್ದು ತುಂಬಾ ಆಗುತ್ತೆ. ಆದ್ರೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಅದು ಯಾವಾಗ ಪ್ರೀತಿ ಅಂತಕ್ಕಂಥದ್ದು ಕಮ್ಮಿ ಆಗ್ತಾ ಆಗ್ತಾ ನಿಮ್ಗೆ ಅದರ ಒಂದು ಅರಿವು ಅಂತಕ್ಕಂಥದ್ದು ಆಗುತ್ತೆ. ಅಯ್ಯೋ ಹೌದು, ಇದು ಬಹುಶಃ ನಾನು ಮೋಸ ಹೋದ್ನೇನೋ ಅನ್ನೋ ರೀತಿ ಈ ಒಂದು ಸಿಚುವೇಶನ್ಸ್ಗಳು ಬರ್ತಾ ಇರುತ್ತೆ. ಸೊ ಚಿಂತೆ ಮಾಡೋ ಅಗತ್ಯ ಇಲ್ಲ, ನಿಮ್ಮ ಮೇಲೆ ನೀವು ಫೋಕಸ್ ಮಾಡಿ ನಿಮ್ಮ ದಾರಿಯನ್ನ ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಏಂಜಲ್ಸ್ ಹೇಳ್ತಾ ಇದ್ದಾರೆ. ಸೊ ಅದ್ಭುತವಾದ ಒಂದು message. So thank you angels ಅಂತ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆಲ್ ರೈಟ್ ಗಾಯ್ಸ್, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಆ್ಯಂಡ್ ಯಾರ ಜೊತೆ ಎಲ್ಲ ಇದು ಕನೆಕ್ಟ್ ಆಯಿತು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ತಿಳಿಸಿ. ಮುಂದಿನ ವಿಡಿಯೋನಲ್ಲಿ ಭೇಟಿಯಾಗೋಣ. ಮತ್ತೆ ಎಲ್ಲರಿಗೂ ನಮಸ್ತೆ, ಹರೇ ಕೃಷ್ಣ.